ಇವತ್ತು ಧಾರವಾಡ ಜಿಲ್ಲೆಯಲ್ಲಿ ಕರ್ನಾಟಕ ರಾಜ್ಯ ರೈತ ಸಂಘ ಹಾಗೂ ಹಸಿರು ಸೇನೆಯ ಕೋಡಿಹಳ್ಳಿ ಚಂದ್ರಶೇಖರದ ಏನು ಬಣ ಇತ್ತು, ಆ ಎಲ್ಲ ಏಳು ಮಂದಿ ತಾಲೂಕಾಧ್ಯಕ್ಷರು, ಜಿಲ್ಲಾ ಸಮಿತಿಯ ಪದಾಧಿಕಾರಿಗಳು ಹಾಗೂ ಜಿಲ್ಲೆಯ ಜಿಲ್ಲಾಧ್ಯಕ್ಷರಾದಂಥ ಮುದ್ಕಣ್ಣ ಕಂಕೊಳ್ಳಿಯವರ ನೇತೃತ್ವದಲ್ಲಿ ಹಾಗೂ ತಮ್ಮಾರವರ ನೇತೃತ್ವದಲ್ಲಿ, ಉಳವಪ್ಪಜ್ಜವರ ನೇತೃತ್ವದಲ್ಲಿ ಎಲ್ಲ ಧಾರವಾಡ ಜಿಲ್ಲೆಯ ಪದಾಧಿಕಾರಿಗಳು ಕರ್ನಾಟಕ ರಾಜ್ಯ ರೈತ ಸಂಘ ಹಸಿರು ಸೇನೆಯನ್ನು ಇವತ್ತ ಸೇರ್ಪಡೆಯಾಗಿದ್ದಾರೆ. ಅವರಿಗೆ ಹಾರ್ದಿಕವಾಗಿ ಸ್ವಾಗತವನ್ನು ಮಾಡ್ತೇನೆ. ಈ ಒಂದು ದಿನದಂದು ನಮ್ಮ ಜಿಲ್ಲೆಯ ಜಿಲ್ಲಾಧ್ಯಕ್ಷರು ಈ ವಿಷಯದ ಬಗ್ಗೆ ಒಂದೆರಡು ಮಾತನಾಡ್ಬೇಕಂತೇಳಿ ನಾನು ಅವರಲ್ಲಿ ಕೇಳ್ಕೊಳ್ತಾ ಇದ್ದೇನೆ.
ಕರ್ನಾಟಕ ರಾಜ್ಯ ರೈತ ಸಂಘಕ್ಕೆ ಏನೇ ಬರಲಿ. ಅದೇ ತೆರನಾಗಿ ಎರಡು ವರ್ಷಗಳ ಕಾಲ ಅನ್ಲೈಕ್ ಕಂಪ್ನಿ ಅಂತ ನಾನು ಈ ಹಿಂದಿರುವಂಥ ರಾಜ್ಯ ಅಧ್ಯಕ್ಷರಿರ್ಬೋದು, ಅದರೆಲ್ಲ ಈ ಬಕೆಟು ಕೈಚೀಲ ಹಿಡಿಯುವಂಥ ಮಂದಿ ಜೊತೆ ನಾ ಎರಡು ವರ್ಷ ಭಾಳ ಕಷ್ಟ ಕಾಲವನ್ನು ಕಳೆದೇನಿ. ಆದರೂ ಕೂಡ ನಮ್ಮ ಧಾರವಾಡ ಎಲ್ಲ ರೈತ ಬಂಧುಗಳು ಕೂಡ ನಮ್ಮ ಹಿಂದದಾರ, ನಮ್ಮ ಸಿದ್ಧಾಂತಕ ತತ್ವಗಳಿಗೆ ಬದ್ಧರದಾರ. ಈ ಎಲ್ಲ ಅನ್ಲೈಕ್ ಕಂಪ್ನಿಯನ್ನು ಬಿಟ್ಟು ಸಾಮಾಜಿಕವಾಗಿ, ಆರ್ಥಿಕವಾಗಿ, ಜಾತ್ಯತೀತ, ಪಕ್ಷಾತೀತವಾಗಿ ಒಬ್ಬರ ಏಕೈಕ ನಾಯಕರು ನಮ್ಮ ರಾಜ್ಯದ ರಾಜ್ಯಾಧ್ಯಕ್ಷರಾದಂಥ ಡಾಕ್ಟರ್ ವಾಸುದೇವ ಮೇಟಿ ಅವರ ಬಣಕ್ಕೆ ನಾವು ಇವತ್ತು ಧಾರವಾಡ ಜಿಲ್ಲೆಯ ಎಲ್ಲ ರೈತ ಬಂಧುಗಳು ಕೂಡ ಅವರ ಸಿದ್ಧಾಂತಕ್ಕೆ ಒಪ್ಪಿ ಈ ಏನು ಅನ್ಲೈಕ್ ಬೇಡಾದ ದುಡ್ಡು ಮಾಡುವಂಥ ಕಂಪ್ನಿ ಇವೆಲ್ಲ ಈ ಬಕೆಟ್ ಕಂಪ್ನಿಯನ್ನ ಬಿಟ್ಟು ಇವತ್ತ ನಾವು ಒಂದು ನಂಜುಂಡ ಸ್ವಾಮಿ ಅವರ ಒಂದು ತತ್ವ ಸಿದ್ಧಾಂತಕ್ಕೆ ಬದ್ಧರಾಗಿ ಅದೇ ಇವತ್ತು ಮಾರ್ಗದರ್ಶನದೊಳಗೆ ನಮಗೆ ಮಾರ್ಗದರ್ಶನ ಮಾಡ್ತಕ್ಕಂಥ ನಮ್ಮ ಧಾರವಾಡ ಜಿಲ್ಲೆಯ ಎಲ್ಲ ಬಂಧುಗಳ ಸಹಯೋಗದೊಳಗೆ ನಮ್ಮ ವಾಸುದೇವ ಮೇಟಿ ಅವರಿಗೆ ಬಣಕ್ಕ ನಾವು ಇವತ್ತು ಸೇರ್ಪಡೆಯಾಗಿ ಜಿಲ್ಲಾ ಅಧ್ಯಕ್ಷರು ಇರ್ಬೋದು, ಉಪಾಧ್ಯಕ್ಷರು ಇರ್ಬೋದು, ತಾಲೂಕಾ ಎಲ್ಲ ಅಧ್ಯಕ್ಷರು ಇರ್ಬೋದು ಮತ್ತು ಎಲ್ಲ ಗ್ರಾಮ ಘಟಕದ ಅಧ್ಯಕ್ಷರು, ರೈತ ಮಹಿಳೆಯರು, ತಾಯಂದಿರು, ಅಕ್ಕ ತಮ್ಮಂದಿರ ಸಹಯೋಗದೊಳಗೆ ಇವತ್ತು ನಾವು ವಾಸುದೇವ ಮೇಟಿ ಅವರ ಬಣಕ್ಕ ಸೇರ್ಪಡೆ ಆಗೇವಿ. ಮುಂಬರುವ ನಿರ್ಮಾಣದೊಳಗೆ ರೈತರ ಕಷ್ಟ ಕುಲಕ್ಕ ಏನ್ ಆಕ್ಕೈತಿ ರೈತ ಕುಲಕ್ಕ, ಅದಕ್ಕೆ ನಾವು ನಮ್ಮ ಜೀವನವನ್ನು ಮುಡುಪಾಗಿಟ್ಟು ನಾವು ಹೋರಾಟ ಮಾಡೋಣ ಅನ್ನುವಂಥ ಮಾತನ್ನ ಹೇಳಲಿಕ್ಕೆ ಇಷ್ಟಪಡ್ತೇನೆ. ಬಂಧುಗಳೇ, ಯಾರೇ ಇರಲಿ, ಯಾವುದೇ ಸಮುದಾಯದವರಿರಲಿ, ಈ ರೈತ ಕುಲ ಅನ್ನುವಂಥದ್ದು ಒಂದು ಅನ್ನುವಂಥ ಮಾತನ್ನ ಇಟ್ಟುಕೊಂಡು ಬರ್ತಕ್ಕಂಥ ಸಮಸ್ಯೆಗಳನ್ನ ನಾವು ಎದುರಿಸೋಣ. ನಾವು ದಿಟ್ಟ ಧೈರ್ಯದಿಂದ ನಾವು ಈ ಜಿಲ್ಲೆ ಒಳಗ ಬರ್ತಕ್ಕಂಥ ರೈತರ ಕಷ್ಟವನ್ನ ನಿವಾರಿಸೋಣ ಅನ್ನುವಂಥ ಮಾತನ್ನ ಹೇಳಲಿಕ್ಕೆ ಇಷ್ಟಪಡ್ತೇನೆ. ಬಂಧುಗಳೇ, ಮಾತನಾಡಲಿಕ್ಕೆ ಅವಕಾಶ ಮಾಡಿಕೊಟ್ಟ ಎಲ್ಲ ನಮ್ಮ ರಾಜ್ಯದ ಪದಾಧಿಕಾರಿಗಳಿಗೆ ನನ್ನ ಅನಂತ ವಂದನೆಗಳನ್ನು ತಿಳಿಸುತ್ತಾ ಜೈ ಹಿಂದ್, ಜೈ ಕರ್ನಾಟಕ.
ಈರಣ್ಣ ಕಂಕೊಳ್ಳಿ ಅವರಿಗೆ, ನಮ್ಮ ಜಿಲ್ಲಾ ಅಧ್ಯಕ್ಷ ಅವರಿಗೆ, ರಾಜ್ಯ ಅಧ್ಯಕ್ಷ ಅವರಿಗೆ, ಮೇಟಿ ಬಣಕ್ಕೆ ಜೈ ಜಗತ್, ಜೈ ಭಗತ್, ಜೈ ಕಿಸಾನ್, ಜೈ ಕಿಸಾನ್, ಜೈ ಕಿಸಾನ್.
ಜೈ ಜವಾನ್, ಜೈ ಜವಾನ್, ಜೈ ಜವಾನ್, ಅನ್ನ ಹಾಕುವ ರೈತನಿಗೆ, ಅನ್ನ ಹಾಕುವ ರೈತನಿಗೆ, ದೇಶ ಕಾಯುವ ಯೋಧನಿಗೆ ಜೈ ಜವಾನ್.